ನಮಸ್ಕಾರ ಫ್ರೆಂಡ್ಸ್, ನಾನ್ ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಇಂದಿನ ಈ ಪಯಣದಲ್ಲಿ ನಾವು ಬ್ರಹ್ಮಾಂಡದ ಅತಿ ನಿಗೂಢ ರಾಶಿಚಕ್ರ ಚಿಹ್ನೆಗಳಲ್ಲಿ ಒಂದಾದ ವೃಶ್ಚಿಕ ರಾಶಿಯ ಆಳವನ್ನು ಇಳಿಯಲಿದ್ದೇವೆ. ನಿಮ್ಮ ಪ್ರಕಾರ ರಾಶಿಚಕ್ರದಲ್ಲೇ ಅತ್ಯಂತ ಬಲವಾದ, ರಹಸ್ಯವಾದ ಮತ್ತು ಅಷ್ಟೇ ಆಕರ್ಷಕ ವ್ಯಕ್ತಿತ್ವ ಯಾರದು ಅಂದ್ರೆ ಬಹುಶಃ ಎಲ್ಲರ ಮನಸ್ಸಿನಲ್ಲಿ ಮೂಡೋದು ಒಂದೇ ಹೆಸರು, ವೃಶ್ಚಿಕ ರಾಶಿ ಅಲ್ವಾ? ಅವರ ಕಣ್ಣುಗಳಿನ ತೀಕ್ಷ್ಣತೆ, ಮಾತಿನಲ್ಲಿ ನೇರತನ ಮತ್ತು ಯಾವುದೇ ಸವಾಲನ್ನು ಎದುರಿಸುವ ಧೈರ್ಯ ಇದೆಲ್ಲವೂ ನಮ್ಮನ್ನು ಬೆರಗುಗೊಳಿಸುತ್ತೆ. ಆದರೆ ಅವರ ಆ ಬಲವಾದ ಅಜೇಯ ವ್ಯಕ್ತಿತ್ವದ ಹಿಂದೆ ಒಂದು ಬೃಹತ್ ರಹಸ್ಯ ಅಡಗಿದೆ. ಅದು ಅವರ ಅತೀದೊಡ್ಡ ಶಕ್ತಿಯಾಗಿದ್ರೂ ಅಷ್ಟೇ ಅಪಾಯಕಾರಿ ದೌರ್ಬಲ್ಯವೂ ಹೌದು. ಈ ದೌರ್ಬಲ್ಯ ಅವರಿಗೆ ತಿಳಿಯದಂತೆ ಅವರ ಯಶಸ್ಸನ್ನು, ಅವರ ಆಪ್ತ ಸಂಬಂಧಗಳನ್ನು ಮತ್ತು ಅವರ ಆಂತರಿಕ ನೆಮ್ಮದಿಯನ್ನು ಹತ್ತಿಕ್ಕುತ್ತಿದೆ. ಆ ರಹಸ್ಯವೇನು? ಆ ಸೀಕ್ರೆಟ್ ದೌರ್ಬಲ್ಯ ಯಾವುದು? ಇದು ನಿಮ್ಮ ಜೀವನವನ್ನು ಹೇಗ ಪ್ರಭಾವಿಸಬಹುದು? ಈ ಸತ್ಯಗಳನ್ನು ತಿಳಿದುಕೊಳ್ಳಲು ನೀವು ಸಿದ್ಧರಿದ್ದೀರಾ? ಹಾಗಿದ್ರೆ ಈ ಅತೀಂದ್ರಿಯ ಪಯಣದಲ್ಲಿ ನನ್ನ ಜೊತೆ ಕೊನೆಯವರೆಗೂ ಇರಿ. ಸ್ನೇಹಿತರೆ, ಜ್ಯೋತಿಷ್ಯವಾಣಿ ಇದು ಕೇವಲ ರಾಶಿ ಭವಿಷ್ಯ ಹೇಳೋ ಚಾನಲ್ ಅಲ್ಲ. ಇದು ನಿಮ್ಮನ್ನು, ನಿಮ್ಮ ವ್ಯಕ್ತಿತ್ವದ ಆಳವನ್ನು ಅರ್ಥಮಾಡಿಕೊಳ್ಳಲು ಒಂದು ದಾರಿದೀಪ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಈಗಲೇ ಜ್ಯೋತಿಷ್ಯವಾಣಿಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಉಪಯುಕ್ತ ಮಾಹಿತಿಯನ್ನು ನಿಮ್ಮ ಆಪ್ತ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಲು ಮರೆಯಬೇಡಿ. ಯಾಕೆಂದ್ರೆ ಮುಂದಿನ ಹತ್ತೊಂಬತ್ತು ನಿಮಿಷಗಳಲ್ಲಿ ನೀವು ಕೇಳುವ ಸತ್ಯಗಳು ನಿಮ್ಮ ದೃಷ್ಟಿಕೋನವನ್ನೇ ಬದಲಾಯಿಸಬಹುದು. ಬನ್ನಿ ಶುರು ಮಾಡೋಣ. ಮೊದಲನೇದಾಗಿ, ಆಳವಾದ ಗೀಳು, ಪ್ರೀತಿಯೋ ಬಂಧನವೋ? ವೃಶ್ಚಿಕ ರಾಶಿಯವರ ಮೊದಲ ಮತ್ತು ಅತಿದೊಡ್ಡ ಗುಣವೆಂದರೆ ಅವರ ತೀವ್ರವಾದ ಗೀಳಿನ ಸ್ವಭಾವ, ಅಂದ್ರೆ ಒಬ್ಸೆಸಿವ್ ನೇಚರ್. ಅವರು ಯಾವುದಾದರೂ ಒಂದು ಅಥವಾ ಯಾರನ್ನಾದರೂ ಇಷ್ಟಪಟ್ಟರೆ ಅದು ಕೇವಲ ಇಷ್ಟಪಡುವಿಕೆಯಾಗಿ ಉಳಿಯುವುದಿಲ್ಲ, ಅದು ಅವರ ಅಸ್ತಿತ್ವದ ಒಂದು ಭಾಗವಾಗಿ ಬಿಡುತ್ತದೆ. ಒಂದು ಉದ್ದೇಶ, ಒಂದು ಕನಸು, ಒಂದು ಸಂಬಂಧ, ಯಾವುದನ್ನಾದರೂ ಹಿಡಿದುಕೊಂಡರೆ ಅದರಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋಗುತ್ತಾರೆ. ಇದು ಅವರ ದೊಡ್ಡ ಶಕ್ತಿ. ಈ ಗೀಳಿನಿಂದಲೇ ಅವರು ಅಸಾಧ್ಯವಾದದ್ದನ್ನು ಸಾಧಿಸುತ್ತಾರೆ. ಆದರೆ ಇದೇ ಗೀಳು ಸಂಬಂಧಗಳಲ್ಲಿ ಒಂದು ದೊಡ್ಡ ಸಮಸ್ಯೆಯನ್ನು ಸೃಷ್ಟಿಸುತ್ತದೆ. ಪ್ರೀತಿಯಲ್ಲಿ ಸ್ವಲ್ಪ ಗೀಳಿರುವುದು ಸಹಜ, ಆದರೆ ವೃಶ್ಚಿಕ ರಾಶಿಯವರು ಇದನ್ನು ಮಿತಿಮೀರಿ ಮಾಡುತ್ತಾರೆ. ತಮ್ಮ ಸಂಗಾತಿ ಅಥವಾ ಸ್ನೇಹಿತರು ಬೇರೆಯವರೊಂದಿಗೆ ನಿಕಟವಾಗಿದ್ದದ್ದನ್ನು ನೋಡಿದರೆ ಅವರಿಗೆ ಒಂದು ರೀತಿಯ ಅಸುರಕ್ಷಿತ ಭಾವನೆ ಕಾಡುತ್ತದೆ. ಇದು ಅಂತಿಮವಾಗಿ ಅವರನ್ನು ಬಂಧನದಲ್ಲಿಟ್ಟಂತೆ ಭಾವಿಸುತ್ತದೆ. ಆದರೆ ಈ ಗೀಳಿನ ಹಿಂದೆ ಅಡಗಿರುವ ಇನ್ನೊಂದು ಭಯಾನಕ ರಹಸ್ಯವಿದೆ. ಅದು ವೃಶ್ಚಿಕ ರಾಶಿಯವರ ಜೀವನದ ಪ್ರತಿಯೊಂದು ಹೆಜ್ಜೆಯನ್ನು ನಿಯಂತ್ರಿಸುತ್ತದೆ. ಆ ಸತ್ಯವೇನು ಅಂತ ತಿಳಿಯಲು ಸಿದ್ಧರಾಗಿ. ಎರಡು, ನಿಯಂತ್ರಣದ ಹಪಾಹಪಿ, ಅಧಿಕಾರದ ಆಸೆಯೋ ಅಸುರಕ್ಷಿತೆಯೋ? ವೃಶ್ಚಿಕ ರಾಶಿಯವರ ಎರಡನೇ ಪ್ರಮುಖ ಅಭ್ಯಾಸವೆಂದರೆ ಎಲ್ಲವನ್ನೂ ತಮ್ಮ ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಪ್ರಯತ್ನಿಸುವುದು, ಅಂದ್ರೆ ಕಂಟ್ರೋಲಿಂಗ್ ನೇಚರ್. ಇದು ಸ್ನೇಹವಿರಲಿ, ಪ್ರೇಮವಿರಲಿ, ಕುಟುಂಬ ಸಂಬಂಧವಿರಲಿ, ಕೆಲಸದ ಸ್ಥಳವಿರಲಿ, ಎಲ್ಲದರಲ್ಲೂ ಅವರೇ ಮೇಲುಗೈ ಸಾಧಿಸಲು ಬಯಸುತ್ತಾರೆ. ಅವರೇ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು, ಅವರೇ ಎಲ್ಲವನ್ನೂ ನಿರ್ವಹಿಸಬೇಕು. ಇದು ಅವರ ಹುಟ್ಟಿನಿಂದಲೇ ಬಂದ ಗುಣ. ಅವರು ಯಾವುದೇ ವಿಷಯದಲ್ಲಿಯೂ ಅನಿಶ್ಚಿತತೆಯನ್ನು ಇಷ್ಟಪಡುವುದಿಲ್ಲ. ಎಲ್ಲವೂ ಅವರ ನಿರೀಕ್ಷೆಗೆ ತಕ್ಕಂತೆ ನಡೆಯಬೇಕು. ಇದು ಕೆಲವೊಮ್ಮೆ ನಾನು ಹೇಳಿದ ಹಾಗೆಯೇ ಕೇಳು ಎನ್ನುವ ಅಧಿಕಾರದ ರೂಪವನ್ನು ತಾಳುತ್ತದೆ. ಆದರೆ ಈ ನಿಯಂತ್ರಣದ ಹಪಾಹಪಿಯ ಹಿಂದೆ ಅಡಗಿರುವುದು ಅಧಿಕಾರದ ಆಸೆಯಲ್ಲ, ಬದಲಾಗಿ ಆಳವಾದ ಅಸುರಕ್ಷಿತ ಭಾವನೆ ಮತ್ತು ವಿಶ್ವಾಸದ ಕೊರತೆ. ಜನರು ಮತ್ತು ಪರಿಸ್ಥಿತಿಗಳನ್ನು ನಿಯಂತ್ರಿಸುವ ಮೂಲಕ ಅವರು ತಮ್ಮ ಸುತ್ತಲಿನ ಪ್ರಪಂಚದಲ್ಲಿ ಸ್ಥಿರತೆಯನ್ನು ಹುಡುಕುತ್ತಾರೆ. ಆದರೆ ಈ ನಿಯಂತ್ರಣದ ಬಯಕೆ ಅವರ ಜೀವನದ ಅತ್ಯಂತ ಸೂಕ್ಷ್ಮ ವಿಷಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂದರೆ, ಅದು ಅವರನ್ನು ಒಳಗಿಂದಲೇ ತಿನ್ನುತ್ತಾ ಅವರ ಆಂತರಿಕ ಶಕ್ತಿಯನ್ನು ಕುಗ್ಗಿಸುತ್ತದೆ. ಆ ಕರಾಳ ಸತ್ಯವೇನು ಅಂತ ಯೋಚಿಸಿ. ಮೂರು. ವೈಫಲ್ಯ ಭಯ, ಅಂದ್ರೆ ಅಜೇಯತೆಯ ಮುಸುಕು ಹಿಂದಿನ ದುರ್ಬಲತೆ. ವೃಶ್ಚಿಕ ರಾಶಿಯವರ ಮೂರನೇ ಕೆಟ್ಟ ಅಭ್ಯಾಸವೆಂದರೆ ಎಲ್ಲರಲ್ಲೂ ಇರುವಂತೆ ಸೋಲಿನ ಭಯ, ಅಂದ್ರೆ ಫಿಯರ್ ಆಫ್ ಫೇಲಿಯರ್. ಆದರೆ ಇವರಲ್ಲಿ ಅತಿರೇಕವಾದುದು. ಹೊರಗಡೆಯಿಂದ ನೋಡಕ್ಕೆ ಸಿಕ್ಕಾಪಟ್ಟೆ ಧೈರ್ಯವಂತರ ತರಹ ಕಾಣ್ತಾರೆ, ಯಾವುದೇ ಅಪಾಯಕ್ಕೂ ಹೆದರಲ್ಲ, ಎದುರಾಗಿ ನಿಲ್ತಾರೆ ಅಂತ ಅನಿಸುತ್ತೆ. ಆದ್ರೆ ಒಳಗಡೆ ಸೋತು ಬಿಡ್ತೀನಿ ಅನ್ನೋ ಭಯ ಅವರನ್ನ ಸದಾ ಕಾಡುತ್ತಿರುತ್ತೆ. ಅವರು ಯಾವುದೇ ಕೆಲಸವನ್ನು ಪ್ರಾರಂಭಿಸುವ ಮೊದಲು ಅದರಲ್ಲಿ ವಿಫಲರಾದ್ರೆ ಏನ್ ಮಾಡೋದು ಎಂದು ಹೆಚ್ಚು ಯೋಚಿಸುತ್ತಾರೆ. ಈ ಭಯದಿಂದಾಗಿಯೇ ಅವರು ಜೀವನದಲ್ಲಿ ಅನೇಕ ಉತ್ತಮ ಅವಕಾಶಗಳನ್ನು ಕಳೆದುಕೊಳ್ಳುತ್ತಾರೆ. ಧೈರ್ಯಶಾಲಿಗಳಾಗಿದ್ದರೂ ಈ ಸೋಲಿನ ಭಯ ಅವರನ್ನು ಹಿಂದೆಗೆಳೆಯುತ್ತದೆ. ವೃಶ್ಚಿಕ ರಾಶಿಯವರಿಗೆ ಸೋಲು ಎಂದರೆ ಕೇವಲ ಫಲಿತಾಂಶ ಅಲ್ಲ, ಅದು ತಮ್ಮ ಆತ್ಮಗೌರವಕ್ಕೆ, ತಮ್ಮ ಬಲವಾದ ವ್ಯಕ್ತಿತ್ವಕ್ಕೆ ಆದ ಧಕ್ಕೆ ಎಂದು ಭಾವಿಸುತ್ತಾರೆ. ಅದಕ್ಕಾಗಿಯೇ ಅವರು ಸೋಲನ್ನು ಒಪ್ಪಿಕೊಳ್ಳುವುದಕ್ಕೆ ತುಂಬಾ ಹೆದರುತ್ತಾರೆ. ಈ ಭಯವೇ ಅವರನ್ನು ಹೊಸ ಸವಾಲುಗಳನ್ನು ಎದುರಿಸದಂತೆ ತಡೆಯುತ್ತದೆ. ಆದರೆ ಈ ಸೋಲಿನ ಭಯವೇ ಅವರನ್ನು ತಮ್ಮ ಆಂತರಿಕ ಜಗತ್ತಿನಲ್ಲಿ ಒಂದು ರೀತಿಯ ಏಕಾಂತಕ್ಕೆ ತಳ್ಳುತ್ತದೆ. ಅಲ್ಲಿ ಅವರು ಜಗತ್ತಿನಿಂದ ಮರೆಹಾಕಲು ಪ್ರಯತ್ನಿಸುವ ಒಂದು ಅತೀ ದೊಡ್ಡ ವಿಷಯ ಒಂದಿದೆ. ಅದು ಅವರ ವ್ಯಕ್ತಿತ್ವದ ಅತ್ಯಂತ ಸೂಕ್ಷ್ಮ ಭಾಗ. ಅದು ಏನು ಅಂತ ತಿಳಿಯಲು ಸಿದ್ಧರಾಗಿ. ನಾಲ್ಕು. ರಹಸ್ಯದ ಪದರುಗಳು, ವಿಶ್ವಾಸದ ಕೊರತೆಯೋ ಅಥವಾ ಸ್ವಯಂ ರಕ್ಷಣೆಯೋ? ವೃಶ್ಚಿಕ ರಾಶಿಯವರ ನಾಲ್ಕನೇ ಪ್ರಮುಖ ಅಭ್ಯಾಸವೆಂದರೆ ಅವರ ತೀವ್ರ ರಹಸ್ಯ ಸ್ವಭಾವ, ಅಂದ್ರೆ ಸೀಕ್ರೆಟಿವ್ ನೇಚರ್. ಇವರು ತಮ್ಮ ಮನಸ್ಸಿನಲ್ಲಿರುವುದನ್ನು ಸುಲಭವಾಗಿ ಯಾರೊಂದಿಗೂ ಹಂಚಿಕೊಳ್ಳುವುದಿಲ್ಲ. ತಮ್ಮ ಭಾವನೆಗಳನ್ನು, ಆಲೋಚನೆಗಳನ್ನು, ಭಯಗಳನ್ನು ಮತ್ತು ಆಸೆಗಳನ್ನು ಆಳವಾಗಿ ತಮ್ಮೊಳಗೆ ಹುದುಗಿಸಿಡುತ್ತಾರೆ. ಇದು ಕೆಲವೊಮ್ಮೆ ಅವರಿಗೆ ಸುಳ್ಳಿಗರು ಎಂಬ ಹಣೆಪಟ್ಟಿಯನ್ನು ತಂದುಕೊಡಬಹುದು, ಯಾಕೆಂದ್ರೆ ಅವರು ಸತ್ಯವನ್ನು ಪೂರ್ಣವಾಗಿ ಬಹಿರಂಗಪಡಿಸುವುದಿಲ್ಲ. ಇವರ ಈ ರಹಸ್ಯ ಸ್ವಭಾವದ ಹಿಂದೆ ಇತರರ ಬಗ್ಗೆ ಇರುವ ವಿಶ್ವಾಸದ ಕೊರತೆ ಅಡಗಿದೆ. ತಮ್ಮ ದೌರ್ಬಲ್ಯಗಳು, ದುರ್ಬಲ ಕ್ಷಣಗಳು ಯಾರಿಗೂ ಗೊತ್ತಾಗಬಾರದು ಎಂದು ಬಯಸುತ್ತಾರೆ. ತಮ್ಮನ್ನು ತಾವು ರಕ್ಷಿಸಿಕೊಳ್ಳುವ ಒಂದು ಮಾರ್ಗವಾಗಿ ಇದನ್ನು ಬಳಸುತ್ತಾರೆ. ಆದ್ರೆ ಈ ರಹಸ್ಯದ ಪದರುಗಳು ಸಂಬಂಧಗಳಲ್ಲಿ ಒಂದು ದೊಡ್ಡ ಗೋಡೆಯನ್ನು ಸೃಷ್ಟಿಸುತ್ತದೆ. ಯಾರೂ ಇವರನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆದರೆ ಈ ರಹಸ್ಯ ಸ್ವಭಾವವೇ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಒಂದು ರೀತಿಯ ಸ್ಥಿರವಾದ ದುಃಖಕ್ಕೆ ಕಾರಣವಾಗುತ್ತದೆ. ಅದು ಅವರನ್ನು ಪದೇ ಪದೇ ನಿರಾಸೆಗೊಳಿಸುವ ಒಂದು ಅಭ್ಯಾಸವಾಗಿದೆ. ಆ ಅಭ್ಯಾಸ ಯಾವುದು ಅಂತ ತಿಳಿಯಲು ಸಿದ್ಧರಾಗಿ. ಐದು. ಅತಿ ಹೆಚ್ಚಿನ ನಿರೀಕ್ಷೆಗಳು, ಸಂಪೂರ್ಣತೆಗಾಗಿ ಹುಡುಕಾಟವೋ ಅಥವಾ ನೋವಿಗೋ? ವೃಶ್ಚಿಕ ರಾಶಿಯವರ ಐದನೇ ಮತ್ತು ಅಂತಿಮ ಪ್ರಮುಖ ಅಭ್ಯಾಸವೆಂದರೆ ಅತಿ ಹೆಚ್ಚಿನ ನಿರೀಕ್ಷೆಗಳು. ಅವರು ತಮ್ಮ ಸಂಗಾತಿ, ಸ್ನೇಹಿತರು, ಕುಟುಂಬ ಮತ್ತು ಕೆಲವೊಮ್ಮೆ ತಮ್ಮಿಂದಲೇ ಅವಾಸ್ತವಿಕವಾಗಿ ಹೆಚ್ಚಿನದನ್ನು ನಿರೀಕ್ಷಿಸುತ್ತಾರೆ. ವೃಶ್ಚಿಕ ರಾಶಿಯವರು ಯಾವುದೇ ಸಂಬಂಧಕ್ಕೆ ಪ್ರವೇಶಿಸಿದಾಗ ಅವರು ಸಂಪೂರ್ಣವಾಗಿ ತಮ್ಮನ್ನು ತೊಡಗಿಸಿಕೊಳ್ಳುತ್ತಾರೆ. ಅವರು ನೂರಕ್ಕೆ ನೂರು ಪ್ರಾಮಾಣಿಕತೆ, ನೂರಕ್ಕೆ ನೂರು ಲಾಯಲ್ಟಿ ಮತ್ತು ಯಾವುದೇ ಪರಿಸ್ಥಿತಿಯಲ್ಲಿಯೂ ಸಂಪೂರ್ಣ ಬೆಂಬಲವನ್ನು ನಿರೀಕ್ಷಿಸುತ್ತಾರೆ. ಆದರೆ ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನದೇ ಆದ ದೌರ್ಬಲ್ಯಗಳನ್ನು ಹೊಂದಿರುತ್ತಾನೆ ಮತ್ತು ಅವರ ನಿರೀಕ್ಷೆಗಳನ್ನು ಪ್ರತಿ ಬಾರಿಯೂ ಪೂರೈಸಲು ಸಾಧ್ಯವಾಗುವುದಿಲ್ಲ. ವೃಶ್ಚಿಕ ರಾಶಿಯವರು ಅತಿಯಾದ ನಿರೀಕ್ಷೆಗಳಿಂದಾಗಿ ಬೇಗನೆ ನಿರಾಸೆಗೊಳ್ಳುತ್ತಾರೆ ಮತ್ತು ಇದು ಸಂಬಂಧಗಳಲ್ಲಿ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ಅವರಿಗೆ ತೋಚಿದ ಹಾಗೆ ಯಾರೂ ಪರಿಪೂರ್ಣರಲ್ಲ ಎಂಬ ಭಾವನೆ ಸದಾ ಕಾಡುತ್ತದೆ. ಇದೇ ಅವರಿಗೆ ನಿರಂತರ ಅಸಮಾಧಾನ ಮತ್ತು ಒಂಟಿತನದ ಭಾವನೆಯನ್ನು ನೀಡುತ್ತದೆ. ಇದೇ ಐದು ಅಭ್ಯಾಸಗಳು ಪರಸ್ಪರ ಹೆಣೆದುಕೊಂಡು ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಒಂದು ರೀತಿಯ ವಿಷಚಕ್ರವನ್ನು ಸೃಷ್ಟಿಸುತ್ತದೆ. ಆ ಚಕ್ರದಿಂದ ಹೊರಬರುವುದು ಹೇಗೆ ಎನ್ನುವ ರಹಸ್ಯವನ್ನು ನಾವೀಗ ಚರ್ಚಿಸಲಿದ್ದೇವೆ. ವಿಷಚಕ್ರದಿಂದ ಹೊರಬರುವುದು ಹೇಗೆ ಅಂದ್ರೆ ಬ್ರೇಕಿಂಗ್ the cycle. ಸ್ನೇಹಿತರೆ, ನಾವು ವೃಶ್ಚಿಕ ರಾಶಿಯವರ ಐದು ಮುಖ್ಯ ಅಭ್ಯಾಸಗಳ ಬಗ್ಗೆ ಮಾತನಾಡಿದೆವು. ಇವೆಲ್ಲವೂ ಪರಸ್ಪರ ಸಂಬಂಧವಿದೆ ಮತ್ತು ಒಂದು ಇನ್ನೊಂದನ್ನು ಪೋಷಿಸುತ್ತದೆ. ಗೀಳು ನಿಯಂತ್ರಣಕ್ಕೆ ಕಾರಣವಾಗುತ್ತದೆ, ನಿಯಂತ್ರಣ ಸೋಲಿನ ಭಯಕ್ಕೆ ಕಾರಣವಾಗುತ್ತದೆ, ಸೋಲಿನ ಭಯ ರಹಸ್ಯ ಸ್ವಭಾವವನ್ನು ಹುಟ್ಟಿಸುತ್ತದೆ ಮತ್ತು ಇವೆಲ್ಲವೂ ಅಂತಿಮವಾಗಿ ಅತಿ ಹೆಚ್ಚಿನ ನಿರೀಕ್ಷೆಗಳಿಗೆ ದಾರಿ ಮಾಡಿಕೊಡುತ್ತದೆ. ಇದು ಒಂದು ವಿಷಚಕ್ರದಂತೆ. ಹಾಗಾದರೆ ಈ ಚಕ್ರದಿಂದ ಹೊರಬರುವುದು ಹೇಗೆ? ಸ್ವಯಂ ಅರಿವು ಅಂದ್ರೆ ಮೊದಲನೇದಾಗಿ ತಮ್ಮಲ್ಲಿ ಈ ಗುಣಗಳಿವೆ ಎಂಬುದನ್ನು ಒಪ್ಪಿಕೊಳ್ಳುವುದು. ಇದು ಬದಲಾವಣೆಯ ಮೊದಲ ಹೆಜ್ಜೆ. ವಿಶ್ವಾಸ ಬೆಳೆಸುವುದು, ಜನರನ್ನು ನಂಬಲು ಕಲಿಯುವುದು, ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳುವುದು. ಇದು ರಹಸ್ಯ ಸ್ವಭಾವವನ್ನು ಕಡಿಮೆ ಮಾಡುತ್ತದೆ. ನಿಯಂತ್ರಣವನ್ನು ಬಿಡುವುದು, ಎಲ್ಲವೂ ತಮ್ಮ ಕೈಯಲ್ಲೇ ಇರಬೇಕು ಎಂಬ ಹಪಾಹಪಿಯನ್ನು ಬಿಡುವುದು, ಕೆಲವು ವಿಷಯಗಳನ್ನು ವಿಧಿಗೆ ಅಥವಾ ಇನ್ನೊಬ್ಬರಿಗೆ ಒಪ್ಪಿಸುವುದು. ನೈಜ ನಿರೀಕ್ಷೆಗಳು ಅಂದ್ರೆ ಜನರು ಪರಿಪೂರ್ಣರಲ್ಲ, ತಾವೂ ಅಲ್ಲ ಎಂಬುದನ್ನು ಒಪ್ಪಿಕೊಳ್ಳುವುದು. ವಾಸ್ತವಿಕ ನಿರೀಕ್ಷೆಗಳನ್ನು ಇಟ್ಟುಕೊಳ್ಳುವುದು. ಸೋಲನ್ನು ಒಪ್ಪಿಕೊಳ್ಳುವುದು ಅಂದ್ರೆ ಸೋಲು ಎಂದರೆ ಅಂತ್ಯವಲ್ಲ, ಅದು ಲಕ್ಕಳಿಗೆಯ ಭಾಗ ಎಂದು ತಿಳಿಯುವುದು. ಇದರಿಂದ ಸೋಲಿನ ಭಯ ಕಡಿಮೆಯಾಗುತ್ತದೆ. ವೃಶ್ಚಿಕ ರಾಶಿಯವರೇ, ನಿಮ್ಮ ಶಕ್ತಿ ಅಪಾರ. ನಿಮ್ಮ ಭಾವೋದ್ರೇಕ ಸ್ವಭಾವ, ಧೈರ್ಯ ಮತ್ತು ಆಳವಾದ ಪ್ರೀತಿ ನಿಮ್ಮನ್ನು ಅದ್ಭುತ ವ್ಯಕ್ತಿಗಳನ್ನಾಗಿ ಮಾಡುತ್ತದೆ. ಈ ಸಣ್ಣ ದೌರ್ಬಲ್ಯಗಳನ್ನು ಅರ್ಥಮಾಡಿಕೊಂಡು ಅವುಗಳನ್ನು ಮೀರಿದರೆ ನಿಮ್ಮ ಜೀವನ ಇನ್ನೂ ಸುಂದರವಾಗುತ್ತದೆ. ಜ್ಯೋತಿಷ್ಯವಾಣಿ ನಿಮಗೆ ಇದೇ ಸಲಹೆಯನ್ನು ನೀಡುತ್ತದೆ. ನಿಮ್ಮ ಜೀವನದ ರಹಸ್ಯಗಳನ್ನು ನೀವು ಯಶಸ್ವಿಯಾಗಿ ಅರ್ಥಮಾಡಿಕೊಂಡರೆ ನಿಮ್ಮ ಯಶಸ್ಸು ನಿಮ್ಮ ಪಾದಗಳಲ್ಲೇ ಇರುತ್ತದೆ. ಕೊನೆಯ ಮಾತು. ಸ್ನೇಹಿತರೆ, ಈ ಆಳವಾದ ವಿಶ್ಲೇಷಣೆ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ.
ಈ ವಿಡಿಯೋ ನಿಮಗೆ ನಿಮ್ಮನ್ನು ಅಥವಾ ನಿಮ್ಮ ಸುತ್ತಲಿನ ವೃಶ್ಚಿಕ ರಾಶಿಯವರನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡಿದೆ ಎಂದು ನಂಬಿಸುತ್ತೇನೆ. ಈ ಮಾಹಿತಿಯು ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಪ್ರತಿಕ್ರಿಯೆ ನಮಗೆ ಅಮೂಲ್ಯ. ಮತ್ತೊಮ್ಮೆ ಜ್ಯೋತಿಷ್ಯವಾಣಿಗೆ ಭೇಟಿ ನೀಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ರಾಶಿಯ ಆಳವಾದ ರಹಸ್ಯಗಳನ್ನು ಅನಾವರಣಗೊಳಿಸೋಣ. ಅಲ್ಲಿಯವರೆಗೂ ಬ್ರಹ್ಮಾಂಡದ ಶಕ್ತಿಗಳು ನಿಮ್ಮೊಂದಿಗಿರಲಿ. ನಮಸ್ಕಾರ.